ಹಲೋ, ಹಾಯ್, ನಮಸ್ಕಾರ. ನಾನು Dinesh Kumar, Organic Product Enterprises proprietor. ನಾನಿವತ್ತು ಅವತ್ತು ಈಗ ಒಂದು 10 ಡೇಸ್ ಬ್ಯಾಕು ಒಂದು ವಿಡಿಯೋ ಮಾಡಿದ್ದೆ, ಬದನೆ ಗಿಡದ ಅಂದರೆ ಕಸಿ, ಬದನೆ ಗಿಡದ ಕಸಿ ಮಾಡಿದ್ದೆ. ನೋಡೋಣ ಅದು ಯಾವ ರೀತಿ ಬಂದಿದೆ ಅಂತ. ಕಸಿ ಕಟ್ಟಿದ್ದೆ ನೋಡಿ, ಅದು ನೀವು ಓಪನ್ ಮಾಡ್ತೀವಿ ನೋಡಿ, ಎಷ್ಟು ಚೆನ್ನಾಗಿ ಚಿಗುರಿದೆ. ಎರಡೆಲೆ ಆಗಿದೆ 10 ದಿವಸಕ್ಕೆ. ಇನ್ನೂ 15 ದಿವಸ ಆದಮೇಲೆ ತೆಗಿಬೇಕು. ಇರಲಿ, ನೋಡೋಣ, ಚೆನ್ನಾಗಿ ಬಂದಿದೆಯಲ್ಲ, ಚೆಕ್ ಮಾಡೋಣ ಅಂತೇಳಿ ತೆಗ್ದಿದ್ದು ಒಂದು. ಇನ್ನೊಂದೆರಡು ನೋಡೋಣ. ಇದು ಇದರಲ್ಲಿ ಅಷ್ಟು ಚೆನ್ನಾಗಿ ಬಂದಿಲ್ಲ, ಒಂದೆರಡು ಬಂದಿದೆ, ಅಂದರೆ ಅದರಷ್ಟು ದೊಡ್ಡದು ಬಂದಿಲ್ಲ, ಚಿಕ್ಕದು ಇನ್ನು ಇವಾಗ ಚಿಗುರ್ತಾ ಇದೆ. 15 ದಿವಸಕ್ಕೆ, ಇನ್ನೊಂದು 5 ದಿವಸಕ್ಕೆ ಎಲ್ಲ ಕ್ಲಿಯರಾಗಿ ಬರುತ್ತೆ ಅನಿಸುತ್ತೆ. ಎರಡು ಎಲ್ಲನೂ ತೆಗೆದು ನೋಡಬೇಕು. ಇದೊಂದಿದೆ. ಇದು ಅಂದರೆ ಇದು ಬೇರೆ ಗಿಡ, ಅಂದರೆ ಈಗ ರೀಸೆಂಟಾಗಿ ಕಟ್ಟಿದ್ದು, ಬೇರೆ ಎಕ್ಸ್ಪೆರಿಮೆಂಟಿಗೋಸ್ಕರ ಕಟ್ಟಿರೋದು ಇದು. ಎಲ್ಲ ಗಿಡಗಳನ್ನು ಬಿಚ್ಚಬೇಕು ಅನ್ಸುತ್ತೆ, ಬಿಚ್ಚಿ. ಹಾಯ್, ನಮಸ್ಕಾರ ಫ್ರೆಂಡ್ಸ್. ಇದು ಕಸಿ ಎಲ್ಲನೂ ಬಿಚ್ಚಿ ನೋಡಿದೆ, ಅಂದರೆ ಅಷ್ಟು ಚೆನ್ನಾಗಿ ಗ್ರೋ ಆಗಿಲ್ಲ. ಅಂದರೆ 10 ಡೇಸ್ ಅಲ್ವಾ, ಇದು ಕಣ್ಣೆಲ್ಲ ಒಂದು ಸ್ವಲ್ಪ ಬತ್ತಿ ಹೋಗಿದೆ. ಅಂದರೆ ನಾನು ಇದೇ ಫಸ್ಟು ಕಸಿ ಕಟ್ಟಿರೋದು, ಅದಕ್ಕೋಸ್ಕರ ಸಕ್ಸಸ್ ರೇಟು ಹೇಳಲಿಕ್ಕೆ ಬರಲ್ಲ. ಇದೊಂದು ಚೆನ್ನಾಗಿ ಬಂದಿದೆ, ಅಂದರೆ ಇದು ಚೆನ್ನಾಗಿ ಬಂದಿದೆ ಅಂದರೆ ಅದು ಮುಂದೆ ಗ್ರೋ ಆಗಬೇಕಲ್ಲ, ಅದು ಇಂಪಾರ್ಟೆಂಟು. ಇವಾಗ ಬಂದಿದೆ ಸರಿ, ಇಲ್ಲಿ ಜಾಯಿಂಟ್ ಆಗಿ ಅದು ಮುಂದೆ ಗ್ರೋ ಆಗೋದು ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ಇನ್ನೊಂದು 10 ಡೇಸು. ಈಗ 10 ಡೇಸ್ ಆಗಿದೆ. ಅದೇ ಸುಂಡೆ ಗಿಡಕ್ಕೆ ಬದನೆ ಗಿಡನ ಕಸಿ ಕಟ್ಟಿರೋ ಅಂಥದ್ದು ಇದು. ಇದು ಬಂದಿಲ್ಲ ಇನ್ನೂ, ಅಂದರೆ ಇದು ಮುಂಚೆನೇ ಇದ್ದಿದ್ದು. ಇದನ್ನು ಬಂದಿಲ್ಲ. ಅಂದರೆ ನೋಡಿ, ಇಲ್ಲಿ ಆ ಕಸಿಯಿಂದ ಹಿಂದೆ ಎಷ್ಟು ಚೆನ್ನಾಗಿ ಬಂದಿದೆ ಚಿಗುರು, ಇದು ಇನ್ನೂ ಗ್ರೋ ಆಗಿಲ್ಲ. ನೋಡೋಣ ಇನ್ನೊಂದು 10 ಡೇಸು ಸಕ್ಸಸ್ ಆದರೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ಸಕ್ಸಸ್ ಆಗಿಲ್ಲ ಅಂದ್ರೂ ಮಾಡ್ತೀನಿ.
ಇದೇ ಸುಂಡೆ ಗಿಡಕ್ಕೆ ಟೊಮೊಟೊನೂ ಕಟ್ಟಿದ್ದೀನಿ, ಇದು ಬಂದಿಲ್ಲ. ಮತ್ತು ಮೆಣಸಿನ ಗಿಡನೂ ಕಟ್ಟಿದ್ದೀನಿ, ಅದುವೇ ಇನ್ನೂ ಬಂದಿಲ್ಲ. ಇದು ಟೊಮೊಟೊ, ಇದು ಟೊಮೊಟೊ, ಇದು ಟೊಮೊಟೊ, ಮೆಣಸಿನ ಗಿಡ ಇದು, ಇದೂ ಇನ್ನೂ ಬಂದಿಲ್ಲ. ಅಂದರೆ ನಾನು ಕಾಂಡ ಸೆಲೆಕ್ಟ್ ಮಾಡಿರೋದು ಸರಿ ಇಲ್ಲ, ಅಲ್ಲಿ ಕಣ್ಣು ಹೊಡೆದಿರಬೇಕು. ನಿನ್ನೆ ಟ್ರೈನಿಂಗ್ ಹೋಗಿದ್ದೆ, ಮತ್ತು ಅದು ಒಂದು ಸ್ವಲ್ಪ ಕಣ್ಣು ಹೊಡೆದಿರೋದು ನಾನು ಸೆಲೆಕ್ಟ್ ಮಾಡಿಲ್ಲ. ಓಕೆ, ನೆಕ್ಸ್ಟ್ ವೀಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.